ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ಆ, ಸಾಕಷ್ಟು ಜಾತ್ರೆಗಳು ಆ, ಈ ಬಾರಿ ಭಾರಿ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿದೆ. ಅದರ ಜೊತೆಗೆ ನಿಂತಿರುವಂತಹ ಜಾತ್ರೆಗಳು ಕೂಡ ಆ, ತುಂಬಾ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿ ಒಂದು ದೊಡ್ಡ ಯಶಸ್ಸನ್ನ ಗಳಿಸಿದೆ ಅಂತಾನೆ ಹೇಳ್ಬೋದು. ಅದೇ ನಿಟ್ಟಿನಲ್ಲಿ ಆ, ಬನ್ನೂರು ಹೇಮಾದ್ರಾಂಬ ಆ, ದನಗಳ ಜಾತ್ರೆಯು ಕೂಡ ಅದೇ ನಿಟ್ಟಿನಲ್ಲಿ ಸಾಗ್ತಾ ಇದೆ. ಈಗ ಬನ್ನೂರು ಹೇಮಾದ್ರಂಬ ದನಗಳ ಜಾತ್ರೆಯು ಕೂಡ ಒಂದು ಭಾರಿ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಗಳಿಸೋದಕ್ಕೆ ಈಗ ಆ, ಮುಂದೆ ಬರ್ತಾ ಇದೆ. ಆ, ಇದರ ಒಂದು ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ನಿಮ್ಗೆ ಡಾಕ್ಟರ್ ರಾಹುಲ್ ಅವರು ಕೊಡ್ತಾ ಹೋಗ್ತಾರೆ. ಆ, ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ
ಸೊ ಈಗ ಎಲ್ಲಾ ಜಾತ್ರೆಗಳು ಕೂಡ ಆ, ನಿರೀಕ್ಷೆಗೂ ಮೀರಿ ಯಶಸ್ಸನ್ನ ಗಳಿಸಿದೆ. ಭಾರಿ ಸಂಖ್ಯೆಯಲ್ಲಿ ಜನ ಹಾಗೂ ದನ ಸೇರಿ ಎಲ್ಲಾ ಒಂದು ಜಾತ್ರೆಗಳನ್ನು ಕೂಡ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಸೊ ನಿಂತಿರುವಂತಹ ಜಾತ್ರೆಗಳು ಕೂಡ ಈ ಬಾರಿ ತುಂಬಾ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಗಳಿಸಿದೆ. ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ ನಾವು ಕೆಂಗಲ್ ಜಾತ್ರೆನೇ ನೋಡ್ಬೋದು. ತುಂಬಾ ಎಲ್ಲಾ ಜನರು ಕೂಡ ತುಂಬಾ ಸಹಕಾರವನ್ನ ಮಾಡಿ ಭಾರಿ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಗಳಿಸ್ಕೊಟ್ರು. ಅದೇ ನಿಟ್ಟಿನಲ್ಲಿ ಆ, ನಿಮ್ಮ ಒಂದು ಬನ್ನೂರು ಹೇಮಾದ್ರಾಂಬ ದನಗಳ ಜಾತ್ರೆಯನ್ನು ಕೂಡ ಈಗ ಆ, ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಗಳಿಸ್ಬೇಕು, ನಿಂತಿರುವ ಜಾತ್ರೆಯನ್ನ ಮತ್ತೆ ಪುನಃ ಪ್ರಾರಂಭಗೊಳಿಸ್ಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀರಾ. ಆ, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್, ಬನ್ನೂರು ಜಾತ್ರೆ ಅಂತ ಅಂದ್ರೆ ಇವತ್ತು ನಾವು ಇದ್ರಲ್ಲಿ ಹೇಳ್ತೀವಿ, ಇವತ್ತು ಬಸವಣ್ಣನವರ ವಚನವನ್ನ ಇಡೀ ದೇಶಕ್ಕೆ ತೋರಿಸುವಂತ ಜಾತ್ರೆ. ಏನು ಇವತ್ತು ಇವತ್ತು ಕೋಮು ಸೌ ಸೌಹಾರ್ದತೆಯ ಒಂದು ಪ್ರತೀಕವಾಗೈತೆ ಮೇಡಮ್. ಇಲ್ಲಿ ಏನ್ ಹೇಳ್ತೀವಿ ನಾವು, ಶೋಷಿತ ವರ್ಗ ಅಂತ ಏನು ಹೇಳಿ ಕರಿತೀವಿ ನಾವು, ಹರಿಜನ ವರ್ಗ ಬಹಳ ಪ್ರಮುಖ ಪಾತ್ರವನ್ನ ವಹಿಸ್ತದೆ. ಎಲ್ಲಾ ಜನಾಂಗದವರು ಸೇರಿ ಈ ಒಂದು ಜಾತ್ರೆಯನ್ನ ಆಚರಿಸ್ತೀವಿ. ಬಸವಣ್ಣನವರ ಒಂದು ವಚನ ಇದೆ, ಇವನಾರವ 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 ಇವ ನಮ್ಮವನ ಇವ ಇವ ನಮ್ಮವನೆಂದೆನಿಸಯ್ಯ ಅಂತೇಳಿ ಒಂದು ವಚನ ಇದೆ. ಅದನ್ನ ಇಡೀ ದೇಶಕ್ಕೆ ತೋರಿಸಿಕೊಡುವಂತ ಜಾತ್ರೆ ನಮ್ದು. ಯಾಕಂದ್ರೆ ಭರತ ಖಂಡದಲ್ಲೇ ಎಲ್ಲಾ ವರ್ಗದವರು ಸೇರಿ ಈ ಜಾತ್ರೆಯನ್ನ ಆಚರಿಸ್ತಾರೆ. ಎಲ್ಲಾ ವರ್ಗಕ್ಕೂ ತಾಯಿ ಹೋಗಿ ಅಲ್ಲೂ ಕೂಡ ಪೂಜಿಸಲ್ಪಡುವಂತ ಜಾತ್ರೆ ಇದು.
ಹ್ಮ್
ಈ ಒಂದು ಜಾತ್ರೆಯನ್ನ ಏನ್ ಇವತ್ತು ನಾವು ಹೇಳ್ತೀವಿ, ಈ ಒಂದು ತಾಯಿಯ ಪವಾಡವನ್ನ ಹೇಳ್ತಾ ಹೋಗೋದಾದ್ರೆ ಮೇಡಮ್, ಒಂದು ವರ್ಷದಲ್ಲಿ ಒಂಬಾಳೆ ಮತ್ತು ಹೂವನ್ನ ಟ್ರೆಷರಿಗೆ ಹಾಕಿ ಮುಚ್ಚಿದಾಗ ಮುಂದಿನ ವರ್ಷ ತೆಗೆದಾಗ್ಲೂ ಸಹ ಆ ಹೂವು ಬಾಡದೆ ಇರುವಂತಹ, ಒಂಬಾಳೆಯು ಸಹ ಬಾಡದೆ ಇರುವಂತಹ ಪವಾಡ ತಾಯಿದು.
ಹ್ಮ್ ಹ್ಮ್
ಈ ಒಂದು ಯಾಮದ್ರಂಬ ತಾಯಿಯ ಜಾತ್ರೆಯನ್ನು ಸಹ ಮಹಿಮೆಯನ್ನು ಎಲ್ಲಾರ್ಗೂ ಗೊತ್ತಾಗ್ಲಿ ಅಂತೇಳಿ ಇವತ್ತು ದನಗಳ ಜಾತ್ರೆಯನ್ನ ತುಂಬಾ ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಜಾತ್ರೆಯನ್ನ ಅನೌನ್ಸ್ ಮಾಡ್ತಾ ಇದ್ದೀವಿ.
ಓಕೆ ಸರ್, ದಿನಾಂಕ ಹೇಳೋದಾದ್ರೆ?
ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಜಾತ್ರೆ ನಡೀತದೆ ಮೇಡಮ್.
ಓಕೆ.
ಕಮಿಟಿಗೆ ಬಿಡುವಂತಹ ಎತ್ತುಗಳು, ಹೋರಿಗಳು ಅಥವಾ ಹಸುಗಳು ಹನ್ನೊಂದು ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಆರು ಗಂಟೆಯವರೆಗೆ ಅವಕಾಶ ಇರ್ತದೆ ಮೇಡಮ್.
ಹ್ಮ್ ಹೇಳಿ ಅಂದ್ರೆ ಯಾವ್ಯಾವ ವಿಭಾಗಗಳಲ್ಲಿ ಅವಕಾಶವನ್ನ ಕೊಟ್ಟಿದ್ದೀರಾ ಸರ್ ಜಾತ್ರೆಯಲ್ಲಿ?
ಮೇಡಮ್, ಎಲ್ಲಾ ಜಾತ್ರೆಯಲ್ಲೂ ಕೊಡ್ತಾ ಇರೋ ರೀತಿನೇ ಏನ್ ಇವತ್ತು ಹಸುಗಳ ವಿಭಾಗ, ಹಾಲು ಹಲ್ಲು, ಎರಡು ಹಲ್ಲು, ಹಾಲಲ್ಲಿ ಮೂರು ಬಹುಮಾನ, ಎರಡಲ್ಲಲ್ಲಿ ಮೂರು ಬಹುಮಾನ, ನಾಲ್ಕಲ್ಲಲ್ಲಿ ಮೂರು ಬಹುಮಾನ, ಅದೇ ರೀತಿ ಆರಲ್ಲಲ್ಲಿ ಮತ್ತೆ ಎಂಟಲ್ಲಲ್ಲಿ.
ಓಕೆ
ಹೋರಿಗಳ ಬೀಜದ ಹೋರಿಗಳ ವಿಭಾಗದಲ್ಲಿ ಎರಡಲ್ಲಲ್ಲಿ ಮೂರು ಬಹುಮಾನ, ನಾಲ್ಕಲ್ಲಲ್ಲಿ ಮೂರು ಬಹುಮಾನ, ಅದೇ ರೀತಿ ಆರು ಎಂಟು. ಏನ್ ಎತ್ತುಗಳ ಪೈಕಿ ಎತ್ತುಗಳ ಪೈಕಿ ಹಾಲಲ್ಲಿ ಮೂರು ಬಹುಮಾನ, ನಾಲ್ಕಲ್ಲಲ್ಲಿ ಮೂರು ಬಹುಮಾನ, ಆರಲ್ಲಲ್ಲಿ ಮೂರು ಬಹುಮಾನ, ಅದೇ ರೀತಿ ಎಂಟಲ್ಲಲ್ಲಿ ಮೂರು ಬಹುಮಾನ.
ಎಂಟಲ್ಲಿ
ವಿಶೇಷವಾಗಿ ಉತ್ತಮವಾದ ಚಪ್ರಕ್ಕೆ ಒಂದು ಬಹುಮಾನವನ್ನು ಸಹ ಕೊಡಬೇಕು ಅಂತೇಳಿ ಈ ಸರಿ ಒಂದು ಒಂದು ಡಿಸೈಡ್ ಅನ್ನ ತಗೊಂಡಿದೀವಿ.
ಓಕೆ ಹಾ
ಅದೇ ರೀತಿ ಮೂರು ಚಾಂಪಿಯನ್ಗಳನ್ನು ಕೂಡ ಅನೌನ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಇದೇ ಭಾಗಗಳಲ್ಲಿ ಮೂರು ಚಾಂಪಿಯನ್ ಸೆಲೆಕ್ಟ್ ಮಾಡ್ತೀವಿ ಮೇಡಮ್.
ಓಕೆ ಸೊ ಮತ್ತೆ ಕಮಿಟಿ ಅಂತ ಏನಾದ್ರು ರಚನೆ ಮಾಡ್ಕೊಂಡಿದ್ದೀರಾ, ಇಲ್ಲ ಅಂತಂದ್ರೆ ನಿಮ್ಮ ಒಂದು ನಿರ್ಧಾರನೇ ಅಂತಿಮ ನಿರ್ಧಾರ ಆಗಿರುತ್ತಾ? ಅದ್ರ ಬಗ್ಗೆ ಹೇಳಿ. ಮತ್ತೆ ಬಹುಮಾನವಾಗಿ ಆ, ಈ ಒಂದು ಜಾತ್ರೆಯಲ್ಲಿ ಉತ್ತಮವಾಗಿರುವಂತಹ ರಾಸುಗಳಿಗೆ ಏನನ್ನ ಕೊಡ್ತಾ ಇದ್ದೀರಾ ಸರ್?
ಮೇಡಮ್, ಬಹುಮಾನವಾಗಿ ಮುಖ್ಯವಾಗಿ ಚಿನ್ನವನ್ನ ಈ ಜಾತ್ರೆಯಲ್ಲಿ ಕೊಡ್ತಿದೀವಿ.
ಹಾ
ಕಮಿಟಿಯ ನಿರ್ಧಾರವೇ ಇಲ್ಲಿ ಅಂತಿಮ ತೀರ್ಮಾನ. ಎಲ್ಲಾ ಸಹ ಬನ್ನೂರವರು ಸೇರಿ ಒಂದು ಆಚರಿಸ್ತಾ ಇದೀವಿ ಇದನ್ನ ಹಬ್ಬನ ಅಂತ ಹೇಳೋದು.
ಓಕೆ ಸೊ ಬಹುಮಾನವಾಗಿ ಚಿನ್ನವನ್ನ ಇಟ್ಟಿದ್ದಾರೆ. ಉತ್ತಮ ಜಾತ್ರೆಯಲ್ಲಿ ಆಯ್ಕೆಗೊಂಡಂತಹ ಉತ್ತಮವಾಗಿರುವಂತಹ ರಾಸುಗಳಿಗೆ ಬಹುಮಾನವಾಗಿ ಚಿನ್ನ ಇರುತ್ತೆ. ಸಾಕಷ್ಟು ಸಂಖ್ಯೆಯಲ್ಲಿ ರೈತ ಬಾಂಧವರು ಆ, ಬಂದು ಬನ್ನೂರು ಜಾತ್ರೆಯನ್ನ ಯಶಸ್ವಿಗೊಳಿಸ್ಕೊಡ್ಬೇಕು. ಹಾಗೆ ಸರ್, ಈ ಒಂದು ಬನ್ನೂರು ಜಾತ್ರೆಗೆ ಏನಾದ್ರೂ ಐತಿಹಾಸಿಕ ಹಿನ್ನೆಲೆ ಏನಾದ್ರೂ ಇದೆಯಾ?
ಹಾ ಮೇಡಮ್, ಒಂದು ಸರಿ ಇವತ್ತು ಎಲ್ರಿಗೂ ಗೊತ್ತಿರ್ಬೋದು, ಮೊಹಮ್ಮದ್ ಬಿನ್ ತುಗ್ಲಕ್ ಇರ್ಬೋದು, ಅಲ್ಲಾವುದ್ದೀನ್ ಖಿಲ್ಜಿ ಇರ್ಬೋದು, ನಮ್ಮ ಭಾರತ ದೇಶಕ್ಕೆ ಎಷ್ಟರ ಮಟ್ಟಿಗೆ ದಾಳಿಯನ್ನ ಮಾಡಿದ್ರು ಅಂತ ಹೇಳಿ. ಈ ದಾಳಿಯನ್ನ ಮಾಡುವಾಗ ಏನು ಇವತ್ತು ಶೃಂಗೇರಿ ಶಾರದಾ ವಿದ್ಯಾಪೀಠದ ಗುರುಗಳಾದಂತಹ ವಿದ್ಯಾರಣ್ಯ ವಿದ್ಯಾರಣ್ಯ ಗುರುಗಳು ಅಕ್ಕ ಬುಕ್ಕರಿಗೆ ಹೇಳಿ ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪನೆಯನ್ನ ಮಾಡ್ತಾರಂತೆ ಮೇಡಮ್.
ತೀರ್ಥ.
ಇವತ್ತು ವಿಜಯನಗರ ಸಾಮ್ರಾಜ್ಯ ಅಂದ್ರೆ ನಮ್ಗೆ ಗೊತ್ತಿರ್ಬೋದು, ಒಂದು ದೊಡ್ಡ ಮಟ್ಟದಲ್ಲಿ ಇದ್ದಂತಹ ಸಾಮ್ರಾಜ್ಯ ಅದು. ಏನ್ ಇವತ್ತು ತರಕಾರಿ ಹಣ್ಣುಗಳನ್ನ ನಾವು ಬೀದಿ ಬೀದಿಗಳಲ್ಲಿ ಮಾಡ್ತೀವಿ, ಅದೇ ರೀತಿ ವಜ್ರ ವೈಡೂರ್ಯಗಳನ್ನ ಮಾಡ್ತಿದಂತಹ ಒಂದು ಸಾಮ್ರಾಜ್ಯ ಅದು. ಆ ಸಾಮ್ರಾಜ್ಯಕ್ಕೆ ಕೇಡೋದಕ್ ಬಂದಾಗ ಅಲ್ಲಿ ಮತ್ತೆ ವಿದ್ಯಾರಣ್ಯ ಗುರುಗಳ ಹತ್ರ ಹೋಗಿ ಅಲ್ಲಿನ ರಾಜರುಗಳು ಕೇಳಿದಾಗ ಒಂದು ಚಿನ್ನದ ಮಳೆ ಮಳೆಯನ್ನ ಅಲ್ಲಿ ದೇವ್ರಿಗೆ ಅವ್ರಿಗೆ ಪ್ರಾರ್ಥನೆ ಮಾಡಿ ಚಿನ್ನದ ಮಳೆಯನ್ನ ತರಿಸ್ತಾರಂತೆ. ಆ ಮಳೆಯಲ್ಲಿ ಆ ಒಂದು ವಿಗ್ರಹದ ಸ್ಥಾಪನೆ ಆಗ್ತದೆ. ಅದೇ ನಮ್ಮ ಹೇಮದ್ರಾಂಬ ತಾಯಿ. ಈ ಹೇಮದ್ರಾಂಬ ತಾಯಿ ಅಕ್ಕ ಬುಕ್ಕರಿಂದ ಈ ಎಮ್ಮಿಗೆ, ಈ ತಲಕಾಡ್ ಹತ್ರ ಇರೋ ಎಮ್ಮಿಗೆಯನ್ನ ಊರಲ್ಲಿ ಪೂಜಿಸಲ್ಪಡ್ತಿದ್ದಂತೆ. ಇಲ್ಲಿಂದ ಕಳ್ತನವಾಗಿ ಒಂದು ಐದಾರು ಜನಾಂಗ ನಮ್ಮೂರಿಗೆ ತಗೊಂಡ್ ಬಂದು ಅದನ್ನು ನೆಲೆಸಿದಾಗ ಅಲ್ಲಿ ಒಂದು ಜಾತ್ರೆ ನಡೆದು ಅಲ್ಲಿ ಪೂಜಿಸಲ್ಪಡ್ತದೆ ನಮ್ಮ ಹೇಮದ್ರಾಂಬ ತಾಯಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಐತಿಹಾಸಿಕ ಹಿನ್ನೆಲೆ ಇರುವಂತಹ ಒಂದು ಜಾತ್ರೆ.
ಹ್ಮ್
ಎಷ್ಟು ವರ್ಷಗಳಿಂದ ನಿಂತಿತ್ತು ಸರ್ ಜಾತ್ರೆ?
ಮೇಡಮ್, ಇದು ಒಂದು ಮೂವತ್ತು ವರ್ಷದಿಂದ ಹಿಂದೆ ನಿಂತೋಗಿತ್ತು.
ಹಾ
ಈಗ ಒಂದು ಎರಡು ಸಾವಿರದ ಹದಿನೇಳು ಈಗ ಮುಂದಕ್ಕೆ ಆ ಜಾತ್ರೆ ತಾಯಿಯ ಪೂಜೆ ನಡೀತಿತ್ತು ಮೇಡಮ್. ಬಂಡಿ ಎಲ್ಲ ನಿಂತೋಗಿತ್ತು. ಈಗ ಅದ್ರೆಲ್ಲ ಪ್ರಕ್ರಿಯೆ ನಡೆದು ಈಗಿನಿಂದ ಜಾತ್ರೆ ಶುರುವಾಗಿದೆ. ಬಟ್ danagalajatre ಮೊದ್ಲು ನಡೀತಿತ್ತು, ಈಗ ಅದು ಸ್ವಲ್ಪ ಕಾರಣಾಂತರಗಳಿಂದ ನಿಂತೋಗಿತ್ತು. ಈಗ ನಮ್ಮ ಮೂಲಕ ಒಂದು ಇನಿಷಿಯೇಷನ್ ತಗೊಂಡು ಇದನ್ನ ಜಾತ್ರೆಯನ್ನು ನಡೆಸಬೇಕು ಅಂತೇಳಿ ಈ ಸರಿ ನಡೆಸ್ತಿದ್ದೀವಿ ಮೇಡಮ್.
ಹ್ಮ್ ಓಕೆ, ಬಂಡಿ ಯಾವತ್ತು ನಡೆಯುತ್ತೆ ಸರ್?
ಬಂಡಿ ಹನ್ನೆರಡನೇ ತಾರೀಕು ನಡೀತದೆ ಮೇಡಮ್.
ಹದಿನಾರು
ಈ ಬಂಡಿಯಲ್ಲಿ ಒಂದು ವಿಶೇಷತೆ ಇದೆ.
ಹ್ಮ್
ಯಾವುದಾದ್ರೂ ಹೋರಿಗಳು, ಎತ್ತುಗಳು ಅಥವಾ ಹಸುಗಳು ರೋಗ ರುಜಿನಕ್ಕೆ ತುತ್ತಾಗಿದ್ರೆ ಈ ಬಂಡಿಯಲ್ಲಿ ಕಟ್ಟಿ ತಾಯಿಯ ಕೃತೆಗೆ ಕೃಪೆಗೆ ಪಾ ಪಾತ್ರರಾದ್ರೆ ಅದು ಹೋಗ್ತದೆ ಅನ್ನೋ ಒಂದು ನಂಬಿಕೆನೂ ಸಹ ಇದೆ ಮೇಡಮ್.
ಹ್ಮ್ ಹ್ಮ್ ಓಕೆ, ಹಾ.
ಯಾವ್ದಾದ್ರೂ ಹೋರಿಗಳು ಆತರ ಆಗಿದ್ರೆ ದಯವಿಟ್ಟು ತಂದು ಕಟ್ಟಿ ತಾಯಿಯ ಕೃ ಕೃಪೆಗೆ ಹಾಗೂ ಆಶೀರ್ವಾದಕ್ಕೆ ಪಾತ್ರವಾಗ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ.
ಬಂಡಿ ಕಟ್ಟುವವರು ನಿಮ್ಮ ಊರಿನವರೇ ಆಗಿರ್ಬೇಕಾ ಇಲ್ಲ ಎಲ್ಲಾ ಸ್ಥಳೀಯರಿಗೂ?
ಎಲ್ಲರಿಗೂ ಅವಕಾಶ,
ಎಲ್ಲಾರು ಎಲ್ಲಾರು ಕಟ್ಬೋದು ಮೇಡಮ್, ಎಲ್ಲರಿಗೂ ಕಟ್ಬೋದು,
ಎಲ್ಲರಿಗೂ ಕೂಡ ಅವಕಾಶ ಇರುತ್ತೆ. ಹ್ಮ್ ಸೊ ಎಲ್ಲಾ ರೈತ ಬಾಂಧವರಿಗೂ ಕೂಡ ಬಂಡಿ ಕಟ್ಟೋದಕ್ಕೆ
ಯಾರು ಬೇಕಾದ್ರೆ ಕಟ್ಟಿ.
ಬಂಡಿ ಕಟ್ಟೋಕೆ ಅವಕಾಶ.
ಅವಕಾಶ ಇರುತ್ತೆ. ಸೊ ಟೈಮಿಂಗ್ಸ್ ಏನಾದ್ರೂ ಇದೆಯಾ ಸರ್ ಬಂಡಿ?
ಟೈಮಿಂಗ್ಸು ಮಧ್ಯಾಹ್ನ ಒಂದ್ ಗಂಟೆಗ ಒಂದ್ ಗಂಟೆಗೆ ಸ್ಟಾರ್ಟ್ ಆಯ್ತದೆ. ಏನು ದೇವಿಯ ಒಂದು ವಿಗ್ರಹ ಏನು ಮಾಕ್ನಳ್ಳಿಯ ಒಂದು ತೋಪನ್ನ ತಲುಪಿದಾಗ ಇಲ್ಲಿ ಬಂಡಿ ಸ್ಟಾರ್ಟ್ ಆಗ್ತದೆ.
ಹ್ಮ್
ಒಂದು ಸರಿ ಸುಮಾರು ಒಂದ್ ಗಂಟೆ ಅಷ್ಟೊತ್ತಿಗೆ ಸ್ಟಾರ್ಟ್ ಆಗ್ತದೆ ಮೇಡಮ್.
ಸ್ಟಾರ್ಟ್ ಆಗುತ್ತೆ. ಕಮಿಟಿ ಯಾವತ್ತಿರುತ್ತೆ ಒಂದ್ಸರಿ ತಿಳಿಸ್ಬಿಡಿ.
ಹನ್ನೆರಡಕ್ಕೆ ಕಮಿಟಿ, ಹದಿನಾಲ್ಕಕ್ಕೆ
ಹನ್ನೆರಡು ಬಂಡಿ ನಡೀತದೆ.
ಹದಿನಾಲ್ಕು ಕಮಿಟಿ
ಕಮಿಟಿಯನ್ನ ಮೇಡಮ್ ಘೋಷಣೆ ಮಾಡ್ತೀವಿ ಅಲ್ಲೇನೆ ಎಲ್ಲಾರ್ಗು, ಯಾಕಂದ್ರೆ ಹದಿಮೂರು ಮಾಡವ ಇಲ್ಲ ಹದ್ನಾಲ್ಕು ಮಾಡವ ಅನ್ನೋ ಒಂದು ಕನ್ಫ್ಯೂಷನ್ ಇದೆ, ಅದನ್ನ ಘೋಷಣೆಯನ್ನ ಮಾಡ್ತೀವಿ.
ಹಾ, ಹದಿನಾಲ್ಕು ಮಾಡೋದು ಕನ್ಫ್ಯೂಷನ್ ಇದೆ. ಓಕೆ, ಮತ್ತೇನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್. ಏನಿಲ್ಲ, ನಾವು
ಮತ್ತೇನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಜಾತ್ರೆ ಬಗ್ಗೆ ನಮ್ಮ ವೀಕ್ಷಕರಿಗೆ?
ಜಾ ಮತ್ತೆ ಏನಿಲ್ಲ ಮೇಡಮ್. ಮತ್ತೆ ಈ ಎಲ್ಲ ನಿಮ್ಮ ಮಾಧ್ಯಮದವರು ಹಾಗೂ ಎಲ್ಲ ಪ್ರತಿಯೊಬ್ಬರು ನಮ್ಮ ಬನ್ನೂರಿನ ಅಕ್ಕಪಕ್ಕ ಗ್ರಾಮಸ್ಥರು ಆಗ ನಮ್ಮ ಬನ್ನೂರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಒಟ್ಟಾಗಿ ಈ ಒಂದು ಕ ಹಬ್ಬನ ವಿಜೃಂಭಣೆಯಿಂದ ಮಾಡಿ ಈ ಒಂದು ಜಾತ್ರೆನ ಯಶಸ್ಸು ಮಾಡಿಕೊಡ್ಬೇಕಾಗಿ ಅಂತ ತಮ್ಮ ಮೂಲಕ, ಈ ಮಾಧ್ಯಮದ ಮೂಲಕ ನಾವೆಲ್ಲರಿಗೂ ಕೋರ್ಕೊಳ್ತಾ ಇದ್ದೀವಿ.
Thank you sir, thank you so much. So ಎಲ್ಲಾ ಜಾತ್ರೆಗಳನ್ನು ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಮಾಡ್ಕೊಟ್ಟಿದ್ದೀರಾ. ಭಾರಿ ಸಂಖ್ಯೆಯಲ್ಲಿ ಜನ ಹಾಗೂ ದನಗಳನ್ನ ಆ, ಸೇರಿ ತುಂಬಾ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಕೊಟ್ಟಿದ್ದೀರಾ. ಅದೇ ರೀತಿ ಬನ್ನೂರು ಜಾತ್ರೆಯನ್ನು ಕೂಡ ಆ, ಅಷ್ಟೇ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಮಾಡ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಅಲ್ಲ ಬೇಡ ಅಂತ ಕಂಟೆಂಟೇ ಬನ್ನೂರ್ದು ಅಂತ
ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಆ, ರೈತ ಬಾಂಧವರು ತಮ್ಮ ರಾಸುಗಳೊಂದಿಗೆ ಭೇಟಿ ಕೊಟ್ಟು ಆ, ಎಲ್ಲಾ ಜಾತ್ರೆಗಳಂತೆ ಇದನ್ನು ಕೂಡ ಯಶಸ್ವಿ ಮಾಡ್ಕೊಡಿ. ಹಾಗೆ ಸ್ಥಳೀಯ ಆ, ರೈತ ಬಾಂಧವರಾಗಿರ್ಬೋದು, ಪ್ರೇಕ್ಷಕರಾಗಿರ್ಬೋದು, ವೀಕ್ಷಕರಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಬಂದು ಈ ಒಂದು ಜಾತ್ರೆಯನ್ನ ಭಾರಿ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡಿಕೊಟ್ಟು ಎಲ್ಲಾ ಜಾತ್ರೆಗಳಂತೆ ಆ, ಈ ಜಾತ್ರೆಯನ್ನು ಕೂಡ ಒಂದು ಸಕ್ಸಸ್ ಆಗುವಂತಹ ಒಂದು ಲಿಸ್ಟ್ಗೆ ಸೇರಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೇಡಮ್. ಇನ್ನೊಂದು
ಹೇಳಿ ಸರ್ ಕೊನೆಯದಾಗಿ.
ಕೊನೆಯದಾಗಿ ಇನ್ನೊಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಇಲ್ಲಿ ಒಂದು ಅನೌನ್ಸ್ಮೆಂಟ್ ಅನ್ನ ಕೊಟ್ಟಿದ್ದೀವಿ, ಗ್ರಾಮೀಣ ಸೊಗಡಿನ hallikar danagalajatre ಅಂತ ಹೇಳಿ. hallikar ಅಭಿಮಾನಿಗಳು ಆಗ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜಾತ್ರೆಯನ್ನ ಯಶಸ್ವಿ ಮಾಡ್ಕೊಡ್ಬೇಕಾಗಿ ಈ ಮೂಲಕ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೇನೆ.
Thank you sir, thank you so much. ನಿಮ್ಮೆಲ್ಲರ ಒಂದು ಆಶೆಯಂತೆ ನಮ್ಮ ವೀಕ್ಷಕರು ಮತ್ತೆ ಅಭಿಮಾನಿಗಳು, ರೈತ ಬಾಂಧವರು ಖಂಡಿತವಾಗ್ಲೂ ಬಂದು ಆ, ನಿಮ್ಮ ಜಾತ್ರೆಯನ್ನ ಎಲ್ಲಾ ಜಾತ್ರೆಗಳಂತೆ ಭಾರಿ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡಿಕೊಡ್ತಾರೆ. ಆ, ಖಂಡಿತವಾಗ್ಲೂ ಒಂದು ದೊಡ್ಡ ಸಕ್ಸಸ್ ಅನ್ನ ಕೊಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
ಇವತ್ತು ರೈತರಿಗೆ ಪ್ರೋತ್ಸಾಹ ಕೊಡ್ಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ, ಈ ಜಾತ್ರೆಯನ್ನ ನಾವು ಉಳಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಈ ಜಾತ್ರೆಯನ್ನ ಇವತ್ತು ನಡೆಸ್ತಿದೀವಿ, ದನಗಳ ಜಾತ್ರೆಯನ್ನ. ಇವತ್ತು ನಾವು ನೋಡ್ತಿದೀವಿ, ನಮ್ಗೆ ಟೆಲಿಫೋನ್ ಕಂಡಿಡ್ದವ್ರು ಯಾರು ಅಂತ ಎಲ್ರಿಗೂ ಗೊತ್ತು, ಗ್ರಹಾಂ ಬೆಲ್ ಅಂತ ಗೊತ್ತು. ಅದೇ ರೀತಿ ಏರೋಪ್ಲೇನ್ ಕಂಡಿಡಿದವ್ರು ಯಾರು ಅಂತ ಗೊತ್ತು, ಏನು ರೈಟ್ ಬ್ರದರ್ಸ್ ಅಂತ ಹೇಳಿ. ಅದೇ ರೀತಿ ನಾವು ತಿಂತೀವಲ್ಲ ಅನ್ನ, ಅದನ್ನ ಕಂಡಿಡಿದವ್ರು ಯಾರು? ಅದೇ ರೀತಿ ಅಕ್ಕಿ, ಉದ್ದು, ರಾಗಿ ಇವನ್ನೆಲ್ಲ ಕಂಡಿಡಿದವ್ರು ಯಾರು? ರೈತ. Indian agricultural scientist, I A S, Indian agricultural scientist ಅಂತ ಯಾರಾದ್ರೂ ಇದ್ರೆ ಭಾರತದ ಕೃಷಿ ವಿಜ್ಞಾನಿ ಅದು ರೈತ ಮಾತ್ರ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಸೊ ಖಂಡಿತ ಸರ್, ಯಾಕೆ ಅಂತಂದ್ರೆ ರೈತ ಆ, ರೈತರು ನಮ್ಮ ದೇಶದ ಬೆನ್ನೆಲುಬು. ಆ ರೈತರಿದ್ರೇನೆ ನಮ್ಮ ಜೀವನ. ಸೊ ಹಾಗಾಗಿ ರೈತರಿಗೆ ಆ, ಇಂತಹ ಒಂದು ದೊಡ್ಡ ಮಟ್ಟದಲ್ಲಿ ಆ, ನಾವು ಗೌರವನ ಸೂಚಿಸಬಹುದು, ಅದನ್ನು ಕೂಡ ಕಂಪೇರ್ ಮಾಡಿ ನಾವು ಹೇಳ್ಬೋದು ಅನ್ನುವಂತಹ ಒಂದು ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಖಂಡಿತ ಇದನ್ನ ನೂರಕ್ಕೂ ನೂರರಷ್ಟು ನಮ್ಮ ವೀಕ್ಷಕರು ಕೂಡ ಒಪ್ಕೊಳ್ತಾರೆ. Thank you sir.
ಅಣ್ಣ, ಅಣ್ಣಂಗೆ ಮೈಕ್ ಸೇರಿಸ್ತೀನಿ ಅಣ್ಣ, ಇದೇಳಿ ಅಣ್ಣ.
ಇಲ್ಲ ಇಲ್ಲ ಇಲ್ಲ, ಹಾಕ್ತೀವಿ, ಇಲ್ಲ ಹಾಕ್ತೀವಿ, ಇಲ್ಲ ಹಾಕ್ತೀವಿ, ಹಾಕೋಣ ಹಾಕೋಣ ಅವ್ರಿಗೆ.
ಅಣ್ಣ ಇದೇಳಿ ಅಣ್ಣ.
ಸರ್, ಒಂದ್ ನಿಮಿಷ. ಮೇಡಮ್ ಬನ್ನಿ. ಬನ್ನಿ ಮೇಡಮ್.
ಒಂದ್ ನಿಮಿಷ.
ಮೇಡಮ್, ಒಂದೆರಡು ಮಾತಾಡುವ.
ಹಾ, ಮಾತಾಡಿ. ಯಾವಾಗ ಯಾರಿಗೆ
ಮಾತಾಡಿ, ಇದನ್ನ ಮರೆಯದೆ ಬೇಡ.
ಹೇಳ್ತೀರಾ?
ಹೇಳ, ಮಾತಾಡ್ಲಾ?
ಹಾ, ಮಾತಾಡಿ ಮಾತಾಡಿ.
ಈ ಒಂದು ನಮ್ಮ ನರಸೀಪುರ ತಾಲೂಕು ಬನ್ನೂರ್ ಭಾಗದಲ್ಲಿ ಈ hallikar ತಳಿನ ಉಳಿಸಿ ಬೆಳೆಸಿ ರಕ್ಷಣೆ ಮಾಡ್ತಾ ಇರುವಂತ ನಮ್ಮ ರಾಹುಲ್ ಗೌಡ್ರಣ್ಣವರು ಹಾಗೂ ಸಿದ್ದರಾಮಣ್ಣ ಅವ್ರಿಗೆ ನಾವು ನಮ್ಮ ಎಲ್ಲಾ ಬನ್ನೂರು ಹೋಬಳಿ ಮಠದಿಂದ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಇನ್ನೂ ಈ ತಳಿನ ಅಭಿವೃದ್ಧಿ ಮಾಡೋಕೆ ಆಯುಸ್ಸು, ಆರೋಗ್ಯ, ಅಷ್ಟೈಶ್ವರ್ಯ ಭಾಗ್ಯಗಳನ್ನ ಕೊಟ್ಟು ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಈ ಮೂಲಕ ಅವ್ರಿಗೆ ತುಂಬಾ ನಮ್ಮ ಬನ್ನೂರು ಭಾಗದಿಂದ ಹೇಮಾದ್ರಂಬ ಅವ್ರಿಗೆ ಎಲ್ಲ ಎಲ್ಲ ಒಳ್ಳೆ ಎಲ್ಲಾ ತರದ ಅಷ್ಟೈಶ್ವರ್ಯ ಭಾಗಗಳನ್ನ ಕೊಡ್ಲಿ ಅಂತ ಕೇಳ್ತಾ ಅವ್ರಿಗೆ ಒಳ್ಳೇದಾಗ್ಲಿ. ಧನ್ಯವಾದಗಳು sir.
Thank you, thank you.
Jai hallikar.